ಮಾಂಗಲ್ಯ ಭಾಗ್ಯ ಸಾಮೂಹಿಕ ಸರಳ ವಿವಾಹ ಕಾರ್ಯಕ್ರಮ ನಂಜನಗೂಡು ಶ್ರೀಕಂಠೇಶ್ವರ ದೇವಾಲಯದ ಮುಂಭಾಗ ಧಾರ್ಮಿಕ ದತ್ತಿ ಇಲಾಖೆ ಮತ್ತು ಜಿಲ್ಲಾಡಳಿತದ ವತಿಯಿಂದ ಕಾರ್ಯಕ್ರಮ. ಸಾಮೂಹಿಕ ಸರಳ ವಿವಾಹದಲ್ಲಿ ನೂತನ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ 8 ಜೋಡಿಗಳು. ಚಾಮುಂಡೇಶ್ವರಿ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಡಾಕ್ಟರ್ ಶಶಿಶೇಖರ್ ದೀಕ್ಷಿತ್ ಅವರ ನೇತೃತ್ವದಲ್ಲಿ ಮಾಂಗಲ್ಯ ಧಾರಣೆ. ನೂತನ ವಧುವರರಿಗೆ ಶುಭ ಕೋರಿದ ಶಾಸಕ ದರ್ಶನ್ ಧ್ರುವನಾರಾಯಣ್. ಕಾರ್ಯಕ್ರಮದಲ್ಲಿ ಅಪರ ಜಿಲ್ಲಾಧಿಕಾರಿಗಳಾದ ಲೋಕನಾಥ್, ತಹಶೀಲ್ದಾರ್ ಶಿವಕುಮಾರ್, ಶ್ರೀಕಂಠೇಶ್ವರ ಸ್ವಾಮಿ ದೇವಾಲಯದ ಕಾರ್ಯನಿರ್ವಾಹಕ ಅಧಿಕಾರಿ ಜಗದೀಶ್ ಕುಮಾರ್ ಸೇರಿದಂತೆ ಮತ್ತಿತರರು ಭಾಗಿ.
ಮೇಡಮ್ ಅವರೇ, ಮುಂದೆ ನೀವು ತಗೊಳ್ಳಿ.
ಜೀವನ ನಿಮ್ಮದು ಶ್ರೀಕಂಠೇಶ್ವರ ಸನ್ನಿಧಿಯಲ್ಲಿ ಶಿವ ಪಾರ್ವತಿಗಳು ಯಾವ ರೀತಿ ಜೀವನ ನಡೆಸ್ತಾ ಇದ್ದಾರೆ, ಆ ರೀತಿ ಎಲ್ಲೂ ಯಾವುದೇ ತೊಂದರೆ ನಿರ್ವಿಘ್ನವಾಗಿ ಸಂಸಾರ ನಡೆಸಬೇಕು ಅಂತ ನಮ್ಮ ಯೋಜನೆ ಇದು. ಮನಸ್ಸಲ್ಲಿ ಇಬ್ಬರು ಯಾವುದೇ ಕಲ್ಮಶ ಇರಬಾರ್ದು, ಎಲ್ಲ ಕ್ಲಿಯರ್ ಇದ್ದಿರ್ತಾನೆ. ಹಾಂ, ಓಕೆ, ರೈಟ್, ತಗೊಳ್ಳಿ. ಚಲೋ, ಇವ್ರದ್ದೆಲ್ಲ ಚೆಕ್ ಮಾಡಿದ್ರ?
ಸೈನ್ ತಗೊಳಮ್ಮ.
ಸೈನ್ ತಗೊಳ್ಳಿ.
ಇದು ಏನಕ್ಕೆ ಹೇಳ್ಬಿಡ್ತೀನಿ ಚಿನ್ನದ ತಾಲಿ ಕೊಡ್ತಾ ಇರೋದಕ್ಕಿದು ಅಲ್ಲಿಗ ಇಲ್ಲೇ ಇದೆ ಅಮ್ಮ. ಸೊ ಅದಕ್ಕೆ ಪಡೆದಿರ್ತೀನಿ ಅಂತ ಸೈನ್ ಮಾಡಿ. ಮಮತಾ, ಮಮತಾ ಯಾರು? ನೀವೇನಾ? ಇಲ್ಲಿ ಸೈನ್ ಮಾಡಿ ಅಮ್ಮ.
ಖಂಡಿತ.
ಮೊಬೈಲ್ ನಂಬರ್ ಬರ್ರಿ.
ಇರ್ಲಿ ಇರ್ಲಿ. ನಿಮ್ಮ ಹೆಸರು ಏನಣ್ಣ? ಸುನಿಲ್ ಅಂತನಾ? ಇಲ್ಲಿ ಮಾಡಿ.
ಒಪ್ಪಿಗೆ ಇದೆ ಅಂತ
ನಿಮ್ಮ ಮೊಬೈಲ್ ನಂಬರ್ ಹಾಕಿ.
ಸ್ವಲ್ಪ ಸರಿ ಸರಿ.
ಈ ಕಡೆ ನೋಡಿ, ಈ ಕಡೆ, ಈ ಕಡೆ.
ಆಯೋಜನೆಗೊಂಡಿರುವಂತಹ ಮಾಂಗಲ್ಯ ಭಾಗ್ಯ ಎಂಬ ಈ ಒಂದು ಕಾರ್ಯಕ್ರಮವನ್ನ ನಿತ್ಯ ಕಲ್ಯಾಣ ನಡೆಯುವಂತಹ, ಗಿರಿಜಾ ಕಲ್ಯಾಣ ನಡೆಯುವಂತಹ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ದೇವಾಲಯದಲ್ಲೇ ನಡೆಸಬೇಕೆಂಬ ಸದುದ್ದೇಶದಿಂದ ಮಾನ್ಯ ಜಿಲ್ಲಾಡಳಿತವು ತೀರ್ಮಾನವನ್ನು ಮಾಡಿ, ವ್ಯಾಪಕ ಪ್ರಚಾರವನ್ನು ಮಾಡಿ ಈ ಕಾರ್ಯಕ್ರಮವನ್ನ ಶ್ರೀ ಕ್ಷೇತ್ರದಲ್ಲೇ ನಡೆಸಬೇಕೆಂದು ಪ್ರಚಾರವನ್ನ ಮಾಡಿದಂತಹ ಹಿನ್ನೆಲೆಯಲ್ಲಿ 8 ಜೋಡಿಗಳು ತಮ್ಮ ದಾಖಲೆಗಳೊಂದಿಗೆ ಹಾಜರಾಗಿ ಈಗ ವೇದಿಕೆಯಲ್ಲಿ ಉಪಸ್ಥಿತರಿರುವವರಿಗೆ ಮಾಂಗಲ್ಯ ಧಾರಣ ಮುಹೂರ್ತಕ್ಕೆ ಶಾಸ್ತ್ರೋಕ್ತವಾಗಿ ಮಾಡಬೇಕೆಂಬ ಸದುದ್ದೇಶದಿಂದ ದೇವಾಲಯದ ಜೋಯಿಷರ ನೇತೃತ್ವದಲ್ಲಿ ಈ ಒಂದು ಧಾರ್ಮಿಕ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಲಾಗಿದೆ. ಈ ಧಾರ್ಮಿಕ ಕಾರ್ಯಕ್ಕೆ ಆಗಮಿಸಿರುವಂತಹ ಸದ್ಭಕ್ತ ಮಹಾಶಯರನ್ನ ಮತ್ತೆ ಅತಿಥಿಗಳನ್ನ ಆಹ್ವಾನಿಸಲು ಈ ದೇವಾಲಯದ ಕಾರ್ಯನಿರ್ವಾಹಕಾಧಿಕಾರಿಗಳಾದಂತಹ ಶ್ರೀ ಜಗದೀಶ್ ಕುಮಾರ್ ಅವರನ್ನ ವೇದಿಕೆ ಮೇಲೆ.
ಶಾಂತಯೇ. ಧ್ರುವಂತೆ ರಾಜ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಸುಮುಹೂರ್ತಮಸ್ತು ಸುಪ್ರತಿಷ್ಠಿತಮಸ್ತು. ಲಕ್ಷ್ಮೀಶೋ ಭುವನತ್ರಯೋ ನಿವಸತೋ ದೇವಾನ್ ಮನುಷ್ಯೋರಗಾನ್. ಹಾ, ಎಲ್ಲರೂ ಹಾಕಿದ್ರಾ? ಹಾಗೆ ಹಿಡ್ಕೊಂಡು ನಿಂತ್ಕೊಳ್ಳಿ ಚೆಂಡು. ವೈದೇಹಿ ಏ ತಡಿಯಪ್ಪ, ನಾ ಹೇಳ್ದಾಗ ಹೇಳ್ಬೇಕು. ವಿಲಾಸನಿಯುತಂ ಕಾಮಂ ಚ ಕಾಮಾಕೃತಿಂ ವಿಖ್ಯಾತಂ ಭುವನತ್ರಯೇ ಹರಮ ಪತ್ನೀಕೃತಂ ಲೀಲೆಯ ವಿಶ್ವಾಮಿತ್ರ ಪರಾಶರಾದಿಭು ವಿಶ್ವಂ ದೇವಮಾನು ವಿಭೋ ಸೀತಾರಾಘವಯೋರ್ವಿವಾಹ. ಹುಡುಗಿ ಅದು ನಿಮ್ದು.
ಹಾಗೂ ವೇದಿಕೆಯಲ್ಲಿ ಉಪಸ್ಥಿತರಿರುವ ಅಪರ ಜಿಲ್ಲಾಧಿಕಾರಿಗಳು ಹಾಗೂ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನದ ಆಡಳಿತಾಧಿಕಾರಿಗಳಿಗೆ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರುವ ವಧುವರರು ಹಾಗೂ ಅವರ ಬಂಧು ಮಿತ್ರರನ್ನು ಸಹಿತ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತೇನೆ. ಹಾಗೂ ಸಭೆಯಲ್ಲಿ ಉಪಸ್ಥಿತರಿರುವ ಆರಕ್ಷಕ ಸಿಬ್ಬಂದಿ ಹಾಗೂ ವಿವಿಧ ಇಲಾಖೆಗಳ
ತಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಇವತ್ತು ರಾಜ್ಯ ಸರ್ಕಾರದ ಧಾರ್ಮಿಕ ದತ್ತಿ ಇಲಾಖೆಯಿಂದ ಆಯೋಜಿಸಲಾಗಿರುವ ಮಾಂಗಲ್ಯ ಭಾಗ್ಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮವು 2020ರಲ್ಲಿ ಪ್ರಾರಂಭಗೊಂಡು ಕೊರೋನಾ ಎನ್ನುವ ಮಹಾಮಾರಿಯಿಂದ ಇದನ್ನು ಜಾರಿ ಮಾಡೋಕ್ಕಾಗ್ದೇನೆ ನಮ್ಮ ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿಗೆ 2022ರಲ್ಲಿ ಈ ಕಾರ್ಯಕ್ರಮವನ್ನು ನಾವು ಜಾರಿ ಮಾಡಿದ್ದೀವಿ. 2022ರ ನಂತರ ಇದು ಎರಡನೇ ಬಾರಿ ನಾವು ಮಾಂಗಲ್ಯ ಭಾಗ್ಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸರ್ಕಾರದ ಮಾನದಂಡಗಳಲ್ಲಿ ಏನೇನು ಇದೆ ಅವುಗಳ ಅನುಗುಣವಾಗಿ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ರು ಅವರುಗಳನ್ನು ಆಯ್ಕೆ ಮಾಡಿ ಇವತ್ತು ವಧುವರರನ್ನಾಗಿ ನಾವು ಈ ಒಂದು ವೇದಿಕೆ ಮೇಲೆ ನಾವು ನೋಡ್ತಾ ಇದ್ದೀವಿ. ಈ ವಿಚಾರವಾಗಿ ಜಿಲ್ಲಾಡಳಿತದಿಂದ ನವೆಂಬರ್ನಿಂದ ಪ್ರಾರಂಭಗೊಂಡು ಜನವರಿ ತಾಲೂಕುಗಳಲ್ಲಿ, ತಾಲೂಕು ಕಚೇರಿಗಳಲ್ಲಿ ಮತ್ತೆ ದೇವಸ್ಥಾನಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಈ ಬಗ್ಗೆ ನಾವು ಪ್ರಚಾರ ಮಾಡಿ ಯಾರ್ಯಾರು ಅರ್ಜಿ ಹಾಕಿದರೆ ಅರ್ಜಿಗಳನ್ನೆಲ್ಲ ಕೂಡ ಪರಿಶೀಲನೆ ಮಾಡಿ ಮಾರ್ಗಸೂಚಿಗಳನ್ನು ಯಾರು ಎಲಿಜಿಬಲ್ ಇದ್ದಾರೆ ಅವರುಗಳನ್ನ ಮಾತ್ರ ನಾವು ಇದನ್ನು ಆಯ್ಕೆ ಮಾಡಿದ್ದೀವಿ. ಈ ಒಂದು ಶ್ರೀ ಕ್ಷೇತ್ರದಲ್ಲಿ ಈ ಒಂದು ಧಾರ್ಮಿಕ ಕಾರ್ಯಕ್ರಮ ಅದು ಮಾಂಗಲ್ಯ ಭಾಗ್ಯ ನಡೀತಾ ಇರೋದು ಬಹಳ ಸಂತಸ ವಿಚಾರವಾಗಿದೆ. ಈಗ ವೇದಿಕೆ ಮೇಲೆ ಇರುವಂತಹ ಎಲ್ಲ ವಧುವರರಿಗೆ ಮಾಂಗಲ್ಯ ಭಾಗ್ಯ ಯೋಜನೆಯಡಿಯಲ್ಲಿ ಏನು ಈ ಒಂದು ಶ್ರೀ ಕ್ಷೇತ್ರದಲ್ಲಿ ಎಲ್ಲವೂ ಒಳ್ಳೆಯದಾಗಲಿ, ಸನ್ಮಂಗಳವಾಗಲಿ ಅಂತ ಶುಭ ಕೋರುತ್ತಾ ನನ್ನ ಮಾತು ಮುಗಿಸ್ತೇನೆ.
ಸಾಕಾರಗೊಳಿಸಲು ಆಗಮಿಸಿರುವಂತಹ.
3 ಗಂಟೆ ಹಾಕ್ಬೇಕು, 3 ಗಂಟೆ.
ಈ ದಿವಸ ನಮ್ಮ ದೇವಸ್ಥಾನದ ಆವರಣದಲ್ಲಿ ಧಾರ್ಮಿಕ ದತ್ತಿ ಇಲಾಖೆ ಹಾಗೆ ಹಿಂದೂ ಧಾರ್ಮಿಕ ಸಂಸ್ಥೆಗಳು, ಜಿಲ್ಲಾಡಳಿತ ಮೈಸೂರು ಜಿಲ್ಲೆ, ನಮ್ಮ ಕರ್ನಾಟಕ ಸರ್ಕಾರದ ವತಿಯಿಂದ ಮಾಂಗಲ್ಯ ಭಾಗ್ಯ ಎಂಬ ವಿಶೇಷವಾದಂತಹ ಒಂದು ಕಾರ್ಯಕ್ರಮವನ್ನ ಸಾಮೂಹಿಕ ವಿವಾಹವನ್ನ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಸಾಮೂಹಿಕ ವಿವಾಹ ಕಾರ್ಯಕ್ರಮಕ್ಕೆ ಬಂದಿರುವಂತಹ ADC ರವರಂತ ಲೋಕನಾಥ್ ಸರ್ ಅವರೇ, ಮಾಜಿ ಶಾಸಕರು ಹಿರಿಯರಂತ ಕರಳೆ ಕೇಶವಮೂರ್ತಿ ಅವರೇ, ಕೇಂದ್ರ ಬಿಂದುಗಳಾಗಿರುವಂತಹ 8 ನವ ಜೋಡಿಗಳೇ, ಇಲ್ಲಿ ಸೇರಿರುವಂತಹ ಎಲ್ಲ ನನ್ನ ಬಂಧು ಮಿತ್ರರೇ, ಮಾಧ್ಯಮದ ಸ್ನೇಹಿತರೆ, ತಮ್ಮೆಲ್ಲರಿಗೂ ನಮಸ್ಕರಿಸುತ್ತಾ ಈ ಒಂದು ದಿವಸ ಈಗಾಗಲೇ ADC ರವರು ಈ ಒಂದು ಮಾಂಗಲ್ಯ ಭಾಗ್ಯ ಏನಿದೆ ಈ ಒಂದು ಕಾರ್ಯಕ್ರಮದ ಬಗ್ಗೆ ತಮ್ಮೆಲ್ಲರಿಗೂ ವಿಸ್ತಾರವಾಗಿ ಮಾಹಿತಿಯನ್ನು ನೀಡಿರುವಂತದ್ದು. ನಾನು ಹೆಚ್ಚು ಮಾತನಾಡೋಕೆ ಹೋಗೋದಿಲ್ಲ. ಏನು ಈ ದಿವಸ 8 ನವ ಜೋಡಿಗಳು ನಮ್ಮ ಶ್ರೀಕಂಠೇಶ್ವರ ದೇವಸ್ಥಾನದ ಆವರಣದಲ್ಲಿ ಶ್ರೀಕಂಠೇಶ್ವರನ ಸನ್ನಿಧಿಯಲ್ಲಿ ಶ್ರೀಕಂಠೇಶ್ವರರ ಆಶೀರ್ವಾದದೊಂದಿಗೆ ಹೊಸ ಬದುಕಿಗೆ ಏನು ಕಾಲನ್ನಿಟ್ಟಿದ್ದಾರೆ, ಅವರೆಲ್ಲರಿಗೂ ಈ ಶುಭ ದಿನದಂದು ನಾನು ಹೃದಯಪೂರ್ವಕವಾಗಿ ತಮ್ಮೆಲ್ಲರಿಗೂ ಶುಭವನ್ನ ಕೋರ್ಲಿಕ್ಕೆ ವೇದಿಕೆ ಮುಖಾಂತರ ನಾನು ಬಯಸ್ತೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲಾ ಜೋಡಿಗಳಿಗೆ ಆಶೀರ್ವಾದವನ್ನ ಮಾಡಲಿಕ್ಕೆ ಇಲ್ಲಿ ಸೇರಿರುವಂತಹ ನನ್ನ ಎಲ್ಲ ಬಂಧು ಮಿತ್ರರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಆಗಮಿಸಿ ಯಶಸ್ವಿಗೊಳಿಸ್ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ನಾನು ಗೌರವಯುತವಾಗಿ ವಂದನೆಗಳನ್ನ ಹಾಗೆ ಧನ್ಯವಾದಗಳನ್ನ ವೇದಿಕೆ ವ್ಯವಸ್ಥಿತವಾಗಿ ನಡೆಸ್ಕೊಟ್ಟಂತಹ ನಮ್ಮ ಅಧಿಕಾರಿಗಳು, ನಮ್ಮ ADC ರವರ ಲೀಡರ್ಶಿಪ್ ನಲ್ಲಿ ನಡೀತಿರುವಂತಹ ಕಾರ್ಯಕ್ರಮ ಜೊತೆಗೆ ಬಹು ಮುಖ್ಯವಾಗಿ ನಮ್ಮ ಶ್ರೀಕಂಠೇಶ್ವರ ದೇವಸ್ಥಾನದ ನಮ್ಮ ಎಲ್ಲ ಬಂಧು ಮಿತ್ರರು ಅವರೆಲ್ಲರಿಗೂ ಕೂಡ ನಾನು ಕೈ ಮುಗಿದು ಧನ್ಯವಾದಗಳನ್ನ ಹೇಳಿ ವಂದನೆಗಳನ್ನ ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ.